ಮಹಾವೀರ ಮಹಾದರ್ಶನ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ, ಸೋಪಾನ ಹದಿನೇಳು, ಬಿಸಿ ನೀರಿಗೆ ಬಿದ್ದ ಬೆಲ್ಲದ ಚೂರಿನೊಳು. ಆಗಮಿಸಲು ಭಗವಾನ್ ಮಹಾವೀರನು ವಿಹರಿಸತಲಾ ಕಳಿಂಗ ದೇಶಕ್ಕೆ ಸ್ವಾಗತಿಸಿದನವನನ್ನು ಜಿತಶತ್ರು ದೊರೆಯೂ ವೈಭವದಿ ಏರ್ಪಡಿಸಿ ವಿಶೇಷ ಉತ್ಸವವನು ಅರಿತ ಬಳಿಕ ಮಹಾವೀರನಿಂದಲೇ ಹಲವು ಧರ್ಮ ಸೂಕ್ಷ್ಮಗಳನ್ನು ಪ್ರಾರ್ಥಿಸಿದನಾಜಿತ ಶತ್ರುವು ಪ್ರಭುವನ್ನು ಅರುಹಲೆಂದು ಅಹಿಂಸೆಯನ್ನು ಕುರಿತು ಅಂತೆಯೇ ಅನುಸರಿಸಿ ಆ ಅಹಿಂಸಾ ದೇವನ ದಿವ್ಯ ಧ್ವನಿಯನು ಅರುಹಿದ ನಿಂತು ಕಣ್ಮುಚ್ಚಿ ಇಂದ್ರಭೂತಿ ಮುನಿಯು ಭವ್ಯಾತ್ಮನೇ ಆಲಿಸು ನೀನು ಆಸಕ್ತಿಯಲಿ, ನಾನೊರೆವುದನು ಕುರಿತಂತೆ ಆ ಹಿಂಸೆಯನ್ನು ಮೂಡುವುದು ಭಾವನೆಯು ಮೊದಲು ಪ್ರತಿಯೋರ್ವ ವ್ಯಕ್ತಿಯ ಮನದಲ್ಲಿ, ಬಳಿಕದಲ್ಲಿ ವ್ಯಕ್ತವಾಗುವುದದು ಕೃತಿಯ ರೂಪದಲ್ಲಿ ಸೂಸುವಂತೆ ಸುಗಂಧವನು ಹೂ ಅರಳಿದ ನಂತರದೀ ಅಂತೆಯೇ ಇರುವುದಾ ಭಾವಕರ್ಮ ಮತ್ತು ದ್ರವ್ಯ ಕರ್ಮವೆಂಬೆರಡು ವಿಧಗಳು ಪ್ರತಿಯೊಂದು ಕರ್ಮದಲ್ಲಿ. ಹಾ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾಕವಿಯತ್ರಿಯಾಗಿ ರಾಜಿಸುತ್ತಿದ್ದಾರೆ. ಅವರ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದ ಸೋಪಾನ ಹದಿನೇಳರಲ್ಲಿ ಬಿಸಿ ನೀರಿಗೆ ಬಿದ್ದ ಬೆಲ್ಲದ ಚೂರಿನೊಲೋ ಎಂಬ ಕಾವ್ಯ ಭಾಗದಲ್ಲಿ ಹೀಗೆ ಹೇಳಿದ್ದಾರೆ. ಭಗವಾನ್ ಮಹಾವೀರರ ಸಮವಸರಣ ರಚನೆಯಾಗಿದೆ. ಹೀಗೆ ಭಗವಾನ್ ಮಹಾವೀರರು ಪುಣ್ಯಕರ್ಮವು ಕರ್ಮವೇ, ಪಾಪಕರ್ಮವು ಕರ ಆಯುಷ್ಯ ಇರುವುದರಿಂದ ಅವರು ದೇಶದ ನಾನಾ ಭಾಗದಲ್ಲಿ ವಿಹಾರ ಮಾಡ್ತಾ ಇದ್ದಾರೆ ಸಮವಸರಣದಲ್ಲಿ. ಹಾಗೆ ಕಳಿಂಗ ದೇಶಕ್ಕೆ ಹೋದಾಗ ಜಿತಶತ್ರು ಎಂಬತಕ್ಕಂಥ ದೊರೆ ವೈಭವದಿಂದ ಮಹಾವೀರರನ್ನ ಸ್ವಾಗತ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ ಅಹಿಂಸೆಯ ಬಗ್ಗೆ. ಆಗ ಅಹಿಂಸಾ ದೇವನ ದಿವ್ಯ ಧ್ವನಿಯಿಂದ ಕಣ್ಮು ಇಂದ್ರಭೂತಿ ಮುನಿಯು ಹೇಳ್ತಾನಂತೆ, ಭವ್ಯಾತ್ಮನೇ, ನೀನು ಆಸಕ್ತಿಯಲ್ಲಿ ನೀನು ಕೇಳ್ತಕ್ಕಂಥದ್ದನ್ನು ನೋಡಿ ಬಹಳ ಖುಷಿಯಾಯಿತು. ಅಹಿಂಸೆಯನ್ನು ಮೂಡುವುದು ಭಾವನೆಯು ಮೊದಲು ಪ್ರತಿಯೋರ್ವ ವ್ಯಕ್ತಿಯ ಮನದಲ್ಲಿ. ಹಿಂಸೆಗೆ ವಿರುದ್ಧವಾದದ್ದು ಅಹಿಂಸೆ, ಅದು ಪ್ರತಿ ಪ್ರತಿಯೊಬ್ಬರ ಮನದಲ್ಲಿ ಮೂಡ್ತದೆ ಫಸ್ಟು, ಬಳಿಕ ಅದು ವ್ಯಕ್ತವಾಗುತ್ತದೆ ಕೃತಿಯ ರೂಪದಲ್ಲಿ, ಆಮೇಲೆ ಅದು ವ್ಯಕ್ತವಾಗ್ತದೆ. ಯಾವುದೇ ಭಾವಗಳು ಮನಸ್ಸಿಗೆ ಬಂದ ಮನೆಯವ ಮನುಷ್ಯಾನಂ ಕಾರಣಂ ಬಂಧ ಮೋಕ್ಷೆಯೇ, ಮನಸ್ಸಿನಲ್ಲಿ ಮೂಡುತ್ತೆ, ಆಮೇಲೆ ಅದು ಕೃತಿಯ, ಆಮೇಲೆ ಅದು ವ್ಯಕ್ತವ ಕೃತಿಯ ರೂಪದಲ್ಲಿ ವ್ಯಕ್ತವಾಗ್ತದೆ. ಹೇಗೆ ಸುಗ ಹೂವು ಅರಳಿದಾಗ ಸುಗಂಧ ಹೇಗೆ ಅರಳುತ್ತೋ ಹಾಗೆ ಮನಭಾವ, ಮನೆಯವ ಮನುಷ್ಯಾನಂ ಕಾರಣಂ ಬಂದ ಮನದ ಭಾವ ವಿಕಾಸವಾಗ್ತದೆ. ಆದ್ರಿಂದ ಅಲ್ಲಿ ಭಾವಕರ್ಮ ಮತ್ತು ದ್ರವ್ಯಕರ್ಮ ಎಂಬತಕ್ಕಂಥ ಎರಡು ಕರ್ಮಗಳನ್ನು ಅಲ್ಲಿ ಉಪದೇಶವನ್ನು ಮಾಡ್ತಾರೆ. ಪ್ರತಿಯೊಂದು ಕರ್ಮದಲ್ಲೂ ಕೂಡ ಅದು ಒಂದು ಭಾವನೆಗಳನ್ನು ಇಲ್ಲಿ ತುಲನೆ ಮಾಡಿ ಹೇಳಲಾಗಿದೆ. ಅಬ್ಬಬ್ಬಾ, ಮಹಾವೀರ ದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದ ಸೋಪಾನ ಹದಿನೇಳು ಅತ್ಯಂತ ಮನೋಜ್ಞ.